ನಮಸ್ಕಾರ ವೀಕ್ಷಕರೇ, ನಾನು ಸೈಯದ್ ನಂಬರ್ ಒನ್ ಚಾನಲ್ ಮುಖಾಂತರ ನಿಮಗೆ ಆದರದ ಸ್ವಾಗತ ಬಯಸುತ್ತೇನೆ. ವೀಕ್ಷಕರೇ, ಇವತ್ತೊಂದು ಬಹಳ ಅದ್ಭುತ ಒಂದು ರೋಮಾಂಚನಕಾರಿ ಸುದ್ದಿ ಹೇಳಿ ಬಸ್ತಾ ಇದ್ದೇನೆ. ಯಾಕಂದರೆ ಇದು ಬಹಳ ಸಂತೋಷಕರವಾದ ಸುದ್ದಿ. ಸಂತೋಷಕರ ಸುದ್ದಿ ಅಂದ್ರೇನು? ಅದು ನಮ್ಮ ನೆಲೆ ಊರು ಘಟಪ್ರಭಾ ಮಲ್ಲಿಕಾರ್ಜುನ ದೇವಸ್ಥಾನದ ಒಂದು ಪವಿತ್ರ ಸ್ಥಳದಲ್ಲಿ ಇರುವಂಥ ಈ ಘಟಪ್ರಭಾ ಗ್ರಾಮದಲ್ಲಿ ನಮ್ಮ ನವ ಯುವಕರು ಎಷ್ಟು ಹುರುಪು ಉಲ್ಲಾಸದಿಂದ, ಹರ್ಷೋದ್ಧಾರಗಳಿಂದ, ಆಡಂಬರದಿಂದ ಒಂದು ಕಲೆಯನ್ನು, ಪ್ರತಿಭೆಗಳನ್ನು ಒಂದು ಮುಖ್ಯ ವಾಹಿನಿಗೆ ತರಲಿಕ್ಕೆ ಪ್ರಯತ್ನ ಮಾಡ್ತಾ ಇದ್ದಾರೆ. ಅವರ ಪ್ರಯತ್ನ ಯಾವಾಗಲೂ ಯಶಸ್ಸಿಂದ ಕೂಡಲಿ ಅಂತ ನಮ್ಮ ಹಾರೈಕೆ ವೀಕ್ಷಕರೇ. ಅದೇನು ನಿಮಗೆ ಕುತೂಹಲ ಮೂಡ್ತಾ ಇರ್ಬೋದು ನೋಡಿ. ಮೂಜಗಮ್ ಅವಾರ್ಡ್ಸ್ ಅಂತ ಕೂತ್ ಕೂತಲ್ಲೇ ಕೆಲವು ಹುಡುಗರೆಲ್ಲ ಮಾತಾಡ್ಕೊಂಡು ಒಂದು ಅವಾರ್ಡ್ ಇಡ್ಬೇಕು ಅನ್ನೋದು ಒಂದು ವಿಚಾರ ಮಾಡ್ಕೊಂಡ್ರು. ಆ ವಿಚಾರಧಾರೆಗೆ ಕೆಲವರು ಬುದ್ಧಿವಂತರು ಅವರಿಗೆ ತಿಳುವಳಿಕೆ ಹೇಳಿದರು. ಎಲ್ಲರೂ ಕೂಡಿ ಒಕ್ಕಟ್ಟಾಗಿ ನವ ಯುವಕರಿದ್ದಾರೆ, ಇಪ್ಪತ್ತೈದು, ಇಪ್ಪತ್ತಾರು, ಇಪ್ಪತ್ತೆರಡು, ಇಪ್ಪತ್ತ್ಮೂರು ವಯಸ್ಸಿನವರು ಇದ್ದಾರೆ ಎಲ್ಲರೂ. ಆ ಎಲ್ಲರೂ ಕೂಡಿ ಒಂದು ಒಕ್ಕಟ್ಟಾಗಿ ಒಂದು karnataka ರಾಜ್ಯದಲ್ಲಿಯೇ ಒಂದು ಗ್ರಾಮೀಣ ಮಟ್ಟದಲ್ಲಿ ನಮ್ಮಲ್ಲೇ ಆದಂಥ ಪ್ರತಿಭೆಗಳನ್ನು ಬೆಳಕಿಗೆ ತರುವಗೋಸ್ಕರ ಅವರನ್ನು ಹುರುಪು ಉಲ್ಲಾಸದಿಂದ ಒಂದು ದೊಡ್ಡ ಶೋ ಮುಖಾಂತರ ಒಂದು ವೇದಿಕೆ ಮೇಲೆ ಅವರ ಪ್ರತಿಭೆಯನ್ನು ಗುರುತು ಮಾಡಲಿಕ್ಕೆ ಸಾವಿರಾರು ಜನಸಂಖ್ಯೆಯನ್ನು ಸೇರಿಸಿ ಅಲ್ಲಿ ಒಂದು ದೊಡ್ಡ ಪ್ರಮಾಣದ ಮೂಜಗಮ ಅವಾರ್ಡ್ ಕಾರ್ಯಕ್ರಮ ಏರ್ಪಾಡು ಮಾಡಿದ್ದಾರೆ ವೀಕ್ಷಕರೇ. ಬಹಳ ಕುತೂಹಲಕರ ವಿಷಯ. ಆ ಯುವಕರ ಪ್ರತಿಭೆ ನಿಜಕ್ಕೂ ಮೆಚ್ಚುವಂಥದ್ದು. ಆ ಯುವಕರಿಗೆ ಘಟಪ್ರಭಾದ ಬುದ್ಧಿಜೀವಿಗಳು, ಹಿರಿಯರು, ಅನೇಕ ಸಾಹಿತಿಗಳು, ವೈದ್ಯಕೀಯ ರಂಗದವರು, ಲಯನ್ಸ್ ಕ್ಲಬ್ ಜೈಂಟ್ಸ್ ಗ್ರೂಪ್ದವರು, ಸಂಘ ಸಂಸ್ಥೆಯವರು ಸಂಪೂರ್ಣವಾಗಿ ಬೆಂಬಲ ಕೊಡಿ. ಅವರು ಕೇವಲ ಐವತ್ತು ರೂಪಾಯಿ ಒಂದು ಟಿಕೆಟ್ ಇಟ್ಟಿದ್ದಾರೆ. ಆ ಐವತ್ತು ರೂಪಾಯಿ ಯಾಕೆ ಟಿಕೆಟ್ ಇಟ್ಟಿದ್ದಾರೆ ಅಂದರೆ ಎಲ್ಲರಿಗೂ ಒಂದು ಕುಳಿತುಕೊಳ್ಳಲಿಕ್ಕೆ ಒಂದು ಅವಕಾಶ ಸಿಗಬೇಕು, ನೂಕು ನೂಕುಲಾಗಬಾರ್ದು, ಫ್ರೀ ಇಟ್ಟರೆ ಗದ್ದಲಾಗುತ್ತೆ, ಅದು ಎಲ್ಲ ಒಂದು ಅಸ್ತವ್ಯಸ್ತ ಆಗುತ್ತದೆ ಅಂತ ಒಂದು ಕೇವಲ ಐವತ್ತು ರೂಪಾಯಿ ಇಟ್ಟಿದ್ದಾರೆ. ಆ ಐವತ್ತು ರೂಪಾಯಿ ಇಲ್ಲಿ ಬಹು ಮುಖ್ಯ ಅಲ್ಲ, ಅವರು ಅದಕ್ಕೆ ಲಕ್ಷಾಂತರ ರೂಪಾಯಿ ಖರ್ಚು ಮಾಡಿದ್ದು ಸಹಿತ ವಿಚಾರ ಮಾಡುವಂಥ ಸಂಗತಿ ವೀಕ್ಷಕರೇ. ಆ ವೇದಿಕೆ ನಿರ್ಮಾಣ ಮಾಡೋದು, ಅವರ ಸಂಘಟನೆ, ಪ್ರತಿಯೊಬ್ಬರಿಗೆ ಹೋಗಿ ತಿಳುವಳಿಕೆ ಹೇಳೋದು, ಬಾ ಭಿತ್ತಿ ಪತ್ರಗಳನ್ನ ಅಂಟಿಸುವುದು, ಭಿತ್ತಿ ಪತ್ರಗಳನ್ನ ಮುದ್ರಿಸುವುದು, ಅನೇಕ ರೀತಿಯ ಒಂದು ತಮ್ಮ ಕಲಾಭಿಮಾನಿಗಳ ಮುಖಾಂತರ ಅನೇಕ ವಿಚಾರವಂತರ ಮುಖವಾಣಿಯಾಗಿ ಒಂದು ವೇದಿಕೆ ನಿರ್ಮಾಣ ಮಾಡಿ ಒಂದು ದೊಡ್ಡ ಕಾರ್ಯಕ್ರಮ ಮಾಡ್ತಾ ಇದ್ದಾರೆ ಅಂದರೆ ಆ ಯುವಕರ ಕಾರ್ಯ ನಿಜಕ್ಕೂ ಶ್ಲಾಘನೀಯ, ಮೆಚ್ಚುವಂಥದ್ದು. ಈ ಪ್ರತಿಭೆಗಳನ್ನ ಬೆಳಕಿಗೆ ತಂದು ಈ ನಮ್ಮ ಗ್ರಾಮೀಣ ಮಟ್ಟದ ಪ್ರತಿಭೆಗಳಿಗೆ karnataka ರಾಜ್ಯ ಮತ್ತು ಭಾರತದಾದ್ಯಂತ ಬೆಳಗುವಂಥ ದಾರಿ ದೀಪವಾಗಲಿ. ಈ ಯುವಕರಿಗೆ ಸ್ಫೂರ್ತಿ ನೀಡಿ ವೀಕ್ಷಕರೇ. ಈ ಯುವಕರಿಗೆ ನೀವೆಲ್ಲರೂ ಸಹ ಹೃದಯದಿಂದ ತುಂಬು ಬೆಂಬಲ ನೀಡಿ ಈ ಯುವಕರಿಗೆ ಮತ್ತಷ್ಟು ಶಕ್ತಿ, ಮತ್ತಷ್ಟು ಹುರುಪು, ಹುಮ್ಮಸ್ಸನ್ನು ನೀಡಬೇಕೆಂದು ನಾನು ನಂಬರ್ ಒನ್ ಚಾನಲ್ ಮುಖಾಂತರ ನಿಮಗೆ ಅತಿ ವಿನಂತಿಯಿಂದ ವಿನಂತಿಸಿಕೊಳ್ಳುತ್ತೇನೆ ವೀಕ್ಷಕರೇ. ನಮಸ್ಕಾರ.